ನೋಡ್ರಿ, ಇವತ್ತು ಸಿರಾ ಮಾರ್ಕೆಟ್ ಆಗಿದ್ದೀನಿ, ಬರೇ ಸಾಕಾಣಿಕೆ ಕುರಿ ಮರಿ ತೋರಿಸ್ತೀನಿ. ಅಣ್ಣ, ಏನ್ ರೇಟ್ ಹೇಳ್ತೀಯ ಅಣ್ಣ?
ಕಾಕ ಒಂಬತ್ತುವರೆ ಗಂಟೆ ಹಿಡ್ದು ಹದಿನಾಲ್ಕುವರೆ.
ಒಂಬತ್ತುವರೆ ಸಾವಿರ ರೂಪಾಯಿ ಒಂದೇ ಹೇಳ್ತಿದೀಯಾ?
ಹಾ,
ಕೊಡೋದಾದ್ರೆ ಲಾಸ್ಟ್ ರೇಟು
ಕೊಡೋದಾದ್ರೆ ಎಂಟೂವರೆ.
ಎಂಟೂವರೆ ಸಾವಿರ ರೂಪಾಯಿ ಒಂದಂತ ನೋಡ್ರಿ. ಚೆನ್ನಾಗಿದಾವ ಮರಿ, ಲೆಂತ್ ಇದಾವೆ, ಯಾವ ಇಂಜರಿ ಹಂಗಿಲ್ಲ. ಫಾರಮ್ನ ಸಾಕರಿಗೆ ಸಿರಾದಾಗ ಒಳ್ಳೊಳ್ಳೆ ಮರಿ ಸಿಗ್ತವೆ. ಬಹಳಷ್ಟು ಜನ ಬರ್ತಾರೆ ಇಲ್ಲಿ, ತುಮ್ ತುಮಕೂರು, ಬೆಂಗಳೂರಿಂದ ಎಲ್ಲ ಬರ್ತಾರೆ.
ಹಾ, ಭಾಳ ಚೆನ್ನಾಗಿ ಬರ್ತದೆ.
ಅಣ್ಣ, ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ, ಎಲ್ಲ ಮೀನುಗಳು ಮರಿ.
ಎಲ್ಲ ಅಮೀನ್ ಗಡ್ ಮರಿ.
ಹಾಂ, ಇವು ಅಣ್ಣ ಹನ್ನೊಂದುವರೆ ಹೇಳ್ತೀವಿ.
ಏನ್ ರೇಟ್ ಹೇಳ್ತೀಯ ಅಣ್ಣ? ಹನ್ನೊಂದುವರೆ ಸಾವಿರ. ಏನ್ ರೇಟಿಗೆ ಬಿಟ್ಕೊಡ್ತೀಯ ಅಣ್ಣ ಬಂದ್ರೆ?
ಒಂಬತ್ತುವರೆ.
ಒಂಬತ್ತುವರೆ. ಇವ್ರು ನೋಡಿ ಎಷ್ಟು ವಾರ ವಾರ ಬರ್ತಾರೆ, ವಾರ ವಾರ ಬರ್ತಾರೆ.
ವಾರ ವಾರ ಬರ್ತೀವಿ. ಇವರು ಶಿರಾ ಕಮ್ಮಿ ರೇಟು.
ಹ್ಮ್
ಚೀಪ್. ಶಿರಾದಾಗ ಯಾರೆಲ್ಲ ತಗೊಂಡ್ಲಿ ಸ್ವಲ್ಪ ಕಮ್ಮಿ ರೇಟು. ಶಿರಾ ಮಾತ್ರ ಕಮ್ಮಿ ರೇಟು.
ಹ್ಮ್, ಸಿರಾ ಮಾತ್ರ ಕಮ್ಮಿ ರೇಟ್ ಬಿಡಿ. ಮರಿ ಚೆನ್ನಾಗಿದಾವ್ ನೋಡಿ, ಪ್ರತಿ ಒಂದು ಚೆನ್ನಾಗಿದಾವೆ. ಯಾವನ ತೆಗ್ದು ತಗೊಂಡೋಗ್ತೀನಿ ಅನ್ನಂಗಿಲ್ಲ.